ಲಾಸ್ಟ್ ಟೈಮ್ ಒಂದು ಈ ಫಿಶ್ದು ಶಾರ್ಟ್ಸ್ ಮಾಡಿ ಹಾಕಿದ್ದೆ. ತುಂಬ ಜನ ಕೇಳ್ತಾ ಇದ್ರು, ಏನು ಫಿಶ್, ಆ ಫಿಶ್ ಬಗ್ಗೆ ಸ್ವಲ್ಪ ಒಂದು ವಿಡಿಯೋ ಮಾಡಿ ಹಾಕಿ ಅಂತೇಳಿ. ಓಕೆ, ಸೊ ಈ ಫಿಶ್ ಬಂದು ವಾಸ್ತು ಫಿಶ್ ಅಂತ ಕರೀತಾರೆ ನಮ್ಮ ಲೋಕಲ್ ಭಾಷೆಯಲ್ಲಿ. ವಾಸ್ತುಗೆ ಅಂತಲೇ ಯೂಸ್ ಮಾಡ್ತಾರೆ. ನೀವು ತುಂಬ ಅಂಗಡಿಗಳಲ್ಲಿ ಅಥವಾ ರಿಯಲ್ ಎಸ್ಟೇಟ್ ಶಾಪ್ಗಳಲ್ಲಿ, ಹಾಸ್ಪಿಟಲ್ಗಳಲ್ಲಿ ನೋಡಿರ್ಬೋದು. ಬಟ್ ಇದರ ಆ್ಯಕ್ಚುಲ್ ಹೆಸರು ಫ್ಲವರ್ ಹಾರ್ನ್ ಅಂತ ಹೇಳಿ. ಇದು ಥೈಲ್ಯಾಂಡಲ್ಲಿ ಬ್ರೀಡ್ ಆಗಿರೋ ಫಿಶ್ಶು. ಸೊ ಇದನ್ನು ಸಿಂಗಲ್ ಫಿಶೇ ಬಿಡಬೇಕು, ಏಕೆಂದರೆ ಇದು ಈ ಥರ ಬುರುಡೆ ಇದ್ದರೆ ಇದಕ್ಕೆ ಇದು ಮೇಲ್ ಫಿಶ್ಶು. ಸೊ ಬೇರೆ ಫಿಶ್ ಜೊತೆ ಬಿಟ್ಟರೆ ಇದು ಅಟ್ಯಾಕ್ ಮಾಡಿ ಸಾಯ್ಸಾಕ್ಬಿಡುತ್ತೆ. ತುಂಬ ಅಗ್ರೆಸಿವ್ ಸಿಟ್ಟಿರೋ ಫಿಶ್ಶು. ಹಾಗಾಗಿ ಇದನ್ನು ಸಿಂಗಲ್ ಬಿಟ್ಟು ಗ್ರೂಮ್ ಮಾಡಿದ್ರೆ ಚೆನ್ನಾಗಿ ಗ್ರೋತ್ ಆಗುತ್ತೆ. ಸೊ ಚೈನೀಸಲ್ಲಿ ನಂಬಿಕೆ ಏನಿದೆ ಅಂತ ಹೇಳಿದ್ರೆ, ಈ ಬುರುಡೆ ಸೈಜು, ಕಲ್ಲರು, ಇದ್ರ ಮೇಲಿರೋ ಪರ್ಲ್ ಮಾರ್ಕಿಂಗು ಚೆನ್ನಾಗಿದ್ದಷ್ಟು ಅದ್ರ ಓನರು ಸಮೃದ್ಧಿಯಾಗಿ ಬೆಳಿತಾನೆ ಅನ್ನೋ ಒಂದು ನಂಬಿಕೆ ಇದೆ. ಬಟ್ ನಾನಿದು ವಾಸ್ತುಗೆ ಅಂತ ಏನು ಇಟ್ಟಿಲ್ಲ, ಬಟ್ ನನಗೆ ತುಂಬ ಫೇವ್ರೇಟ್ ಫಿಶ್ಶು. ಈ ಫಿಶ್ ಬಂದು ಥೈಲ್ಯಾಂಡಿಂದ ಇಂಪೋರ್ಟ್ ಆಗಿರೋದು. ಕಲ್ಕಟ್ಟಾದಲ್ಲಿ ಒಬ್ಬ ಹರಿತ್ರ ದಾಸ್ ಅಂತ ಇದ್ದಾನೆ, ಅವನು ಅಲ್ಲಿಂದ ಇಂಪೋರ್ಟ್ ಮಾಡಿ ನಮಗೆ ಸೇಲ್ ಮಾಡ್ತಾನೆ. ಸೊ ನನ್ನ ಹತ್ರ ಬಂದು ಒಂದು ತಿಂಗಳಾಗಿರ್ಬೋದು, ಹಾಂ, ಅದಾದ್ರೆ ಒಂದು ತಿಂಗಳಾಗಿದೆ. ಸೊ ಒಂಥರ VIP grade ಅನ್ಬೋದು. ಯೂಶಲಿ ಕಾಂಪಿಟೇಷನ್ ಎಲ್ಲ ನಡೆಯುತ್ತೆ ಇದರಲ್ಲಿ, ಕಾಂಪಿಟೇಷನ್ ಗ್ರೇಡ್ ಅಂತ ಕರೀತಾರೆ. ಕಾಂಪಿಟೇಷನ್ಗೂ ನಾವು ತೊಗೊಂಡು ಹೋಗ್ಬೋದು ಅಂತೇಳಿ ಕೊಟ್ಟಿದ್ದಾನೆ. ನೋಡೋಣ. ಇದು ನನ್ನ ಇಲ್ಲಿ ಇದು ನೋಡಿ, ಇದು ನಂದು ಸ್ಟಡಿ ರೂಮು. ವರ್ಕ್ ಮಾಡ್ತಾ ಸ್ವಲ್ಪ ಸ್ಟ್ರೆಸ್ ಆದಾಗ ಅಥವಾ ಬೇಜಾರಾದಾಗ ಇದ್ರ ಹತ್ರ ಒಂದು 10 ನಿಮಿಷ ಆಟ ಆಡ್ಬಿಡ್ತಾರೆ ನೋಡಿ, ಹಿಂಗೆ ಈ ಥರ ಇಂಟ್ರಾಕ್ಟ್ ಆಗುತ್ತೆ. ಅದಕ್ಕೆ ಫೇಮಸ್ ಇದು. ಅಂದರೆ ಇಂಟ್ರಾಕ್ಟಿಂಗ್ ಫಿಶ್. ಹಿಂಗೆ ಇಂಟ್ರಾಕ್ಟ್ ಮಾಡಿದ್ರೆ ಇಂಟ್ರಾಕ್ಟ್ ಮಾಡುತ್ತೆ. ಇದನ್ನು ಆ ಕಡೆ ಹೋದ್ರೆ ಆ ಕಡೆ ಬರುತ್ತೆ. ಇದು ನೋಡಿ, ಈ ಕಡೆ ಬಂದರೆ ಈ ಕಡೆ ಬರುತ್ತೆ. ಇಂಟ್ರಾಕ್ಟ್ ಮಾಡುತ್ತೆ. ಈಗ ನೀವು ಫುಡ್ಡು ಹಾಕಿ ತೋರಿಸ್ತೀನಿ. ಫುಡ್ ಈ ಥರ ಕಾಳುಗಳು ಫುಡ್ ಇರುತ್ತೆ. ಸೊ ಸೈಜ್ ಮೇಲೆ ಡಿಪೆಂಡು. ನಾನು ಒಂದಕ್ಕೆ ಒಂದು ಟೈಮ್ ಒಂದು 20 ಕಾಳು ಹಾಕ್ತೀನಿ. ನೋಡಿ ಫುಡ್ ಹೇಗೆ ತಿನ್ನುತ್ತೆ ಅಂತೇಳಿ. ನೀವು ಆ ಬುರುಡೆ ಸೈಜ್ ನೋಡಿ, ಬುರುಡೆ ನೋಡಿದ್ರೆ ಅದು ಈಜಾಗ್ತಾ ಬುರುಡೆ ತೂಕ ಆಗಿ ಬೀಳುತ್ತೇನೋ ಅಂತ ಅನ್ಸುತ್ತೆ. ಬಟ್ ಬುರುಡೆ ಸೈಜ್ ಆದಷ್ಟು ಅದಕ್ಕೆ ವ್ಯಾಲ್ಯೂ. ಸೊ ಈಗ ಇದರಲ್ಲೂ ಸ್ವಲ್ಪ ಮೀಡಿಯಮ್ ಕ್ವಾಲಿಟಿ ಫಿಶ್ ಅಂತ ಹೇಳಿದ್ರೆ, ಈಗ ಬುರುಡೆ ಮೇಲೆ ನೋಡಿದ್ರೆ ನೀವು ಮಾರ್ಕ್ ಕಂಪ್ಲೀಟ್ ಬುರುಡೆ ಮೇಲೆ ರೆಡ್ ಮಾರ್ಕ್ ಮತ್ತು ಪರ್ಲ್ಸ್ ಇದೆ. ಕೆಲವು ಫಿಶ್ಗೆ ಮಧ್ಯೆ ಪ್ಲೇನ್ ಇರುತ್ತೆ. ಸೊ ಅದೆಲ್ಲ ಸ್ವಲ್ಪ ಕ್ವಾಲಿಟಿ ಕಡಿಮೆ ಅಂತ. ಫುಲ್ ಹೆಡ್ ಮಾರ್ಕಿಂಗ್ ಅಂತ ಕರೀತಾರೆ. ಫುಲ್ ಹೆಡ್ ಮಾರ್ಕಿಂಗ್ ಇದ್ದಷ್ಟು ಕಾಸ್ಟ್ಲಿ ಜಾಸ್ತಿ. ಸೊ ಇದಕ್ಕೆ ನಾನು ಪ್ರೈಸ್ ಬಂದು ಫಿಶ್ಶಿಗೆ 6,000 ಕೊಟ್ಟಿದ್ದೆ. ಕಲ್ಕಟ್ಟಾದಲ್ಲಿ ಟ್ರೈನಲ್ಲಿ ಪ್ಯಾಕಿಂಗ್ ಮಾಡಿ ಕಳ್ಸೋದಕ್ಕೆ 1,000 ಡೆಲಿವರಿ ಚಾರ್ಜ್ ತೊಗೊಂಡಿದ್ರು. ಸೊ ಟೋಟಲ್ 7,000 ಖರ್ಚಾಗಿತ್ತು. ಸೊ ಅಕ್ವೇರಿಯಂ ಕ್ರೇಜ್ ಇದ್ದವರು ಇದನ್ನು ಇಡ್ಬೋದು. ಇದರಲ್ಲೂ ಕಡಿಮೆ ಫಿಶ್ ಕಡಿಮೆ ರೇಟ್ಗೂ ಸಿಗುತ್ತೆ. ಈಗ ಚಿಕ್ಕ ಚಿಕ್ಕ ಮರಿ ತೊಗೊಂಡ್ರೆ 200, 300, 500, ಲೈಟಾಗಿ ಎಡ್ ಬಂದಿದ್ದರೆ 800, 1000ವರೆಗೂ ಸಿಗುತ್ತೆ. ಚಿಕ್ಕ ಮರಿಯಿಂದನೂ ಬೆಳೆಸ್ಕೋಬೋದು. ಬಟ್ ಚಿಕ್ಕ ಮರಿಯಿಂದ ತಂದರೆ ಏನಾಗುತ್ತೆ ಅಂದರೆ, ದೊಡ್ಡದಾದಾಗ ಕ್ವಾಲಿಟಿ ಹೇಗಿರುತ್ತೆ ಅಂತ ಮರಿನ ಡಿಸೈಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ಕ್ವಾಲಿಟಿ ಫಿಶ್ ಇಡಬೇಕಂದ್ರೆ ಸ್ವಲ್ಪ ದೊಡ್ಡ ಸೈಜ್ ಇರೋದೇ ತೊಗೊಳ್ಬೇಕು. ಇದು ನಿಮಗೆ ವೀಡಿಯೋದಲ್ಲಿ ನೋಡೋದಕ್ಕೆ ತುಂಬ ದೊಡ್ಡ ಸೈಜ್ ಅನಿಸುತ್ತೆ, ಬಟ್ ಇದು ಆ್ಯಕ್ಚುಯಲ್ ಸೈಜ್ ಇರೋದು ಅದ್ರ ಬಾಯಿಯಿಂದ ಬಾಲದವರೆಗೂ ಮೆಷರ್ ಮಾಡಿದ್ರೆ ಕರೆಕ್ಟಾಗಿ 4.5 ಇಂಚ್, 4.5 ಇಂಚ್ ಇದೆ ಅಷ್ಟೇ.
ಇನ್ನೂ ಒಂದು ಇದು ಅವ್ರು ಹೇಳೋ ಪ್ರಕಾರ 10 ಇಂಚುವರೆಗೂ ಗ್ರೋ ಆಗುತ್ತೆ ಅಂತ, 10ರಿಂದ 12 ಇಂಚು. ಇದ್ರ ಆಯಸ್ ಬಂದು ಒಂದು 8ರಿಂದ 10 ವರ್ಷ ಅಂತಾರೆ. ಬಟ್ 5ರಿಂದ 6 ವರ್ಷ ಇಟ್ಟಿರೋರು ನೋಡಿದ್ದು ಬೆಂಗಳೂರು, ಇಡೀ ಇಂಡಿಯಾದಲ್ಲಿ ಯಾರೋ ಒಬ್ಬ ಮಾತ್ರ 7 ಇಯರ್ಸ್ 8 ಇಯರ್ಸ್ ಇತ್ತು ಅವನ ಹತ್ರ. ಬಟ್ ಒಂದು ಅಡಿವರೆಗೂ ಆಗುತ್ತಿದ್ದು ಅವಾಗ ತುಂಬ ಚೆನ್ನಾಗಿರುತ್ತೆ. ಈ ದೊಡ್ಡ ಟ್ಯಾಂಕಲ್ಲಿ ಇವಾಗ ಇಷ್ಟೇ ಅನಿಸುತ್ತೆ, ಬಟ್ ಒಂದಡಿ ಆದಾಗ ಫಿಶ್ಶು ನೋಡೋಕೆ ಸಖತ್ತಾಗಿರುತ್ತೆ. ಸೊ ಇದಕ್ಕೆ ಫುಡ್ ಏನು ಫೀಡ್ ಮಾಡ್ತೀವಿ ನೋಡಿ, ಈ ಥರ ನಿಮಗೆ ಕಾಳಿರುತ್ತೆ, ತೋರಿಸ್ತೀನಿ. ಈ ಥರ ಕಾಳ್ಸಿರುತ್ತೆ ನೋಡಿ, ಹಾಕಿ ಫೀಡ್ ಮಾಡ್ತೀನಿ. ಡೈಲಿ ಒಂದು 20 ಕಾಳು, ಬೆಳಗ್ಗೆ 20, ಸಂಜೆ 20 ಫೀಡ್ ಮಾಡಿ ಸ್ವಲ್ಪ ಇಂಟ್ರ್ಯಾಕ್ಟ್ ಮಾಡಬೇಕಿದು. ಇದು ಆ್ಯಕ್ಚುಲಿ ಹೇಗೆ ಅಂತ ಹೇಳಿದ್ರೆ, ನಾವೇನಾದ್ರು ಒಂದೆರಡು ದಿನ ಊರಿಗೆ ಹೋದರೆ ಡಲ್ ಆಗ್ಬಿಡುತ್ತೆ ಫಿಶ್. ಸೊ ಇದ್ರ ಜೊತೆ ನೀವು ರೆಗ್ಯುಲರ್ಗೆ ಇಂಟ್ರ್ಯಾಕ್ಟ್ ಮಾಡ್ತಿದ್ರೆ ಅದು ಆ್ಯಕ್ಟಿವ್ ಆಗಿರುತ್ತೆ, ಎಡ್ಡೆಲ್ಲ ಪಂಪಿಂಗಲ್ಲಿರುತ್ತೆ. ಸೊ ಒಂಥರ ಅದು ಆಮೇಲೆ ಅವರು ಅದ್ರ ಓನರ್ನ ಕಂಡುಹಿಡಿಯುತ್ತೆ ಕೂಡ. ಈಗ ನಾನು ಬಂದರೆ ನನ್ನ ಜೊತೆ ಇಂಟ್ರ್ಯಾಕ್ಟ್ ಮಾಡೋಷ್ಟು ಯಾರು ಹೊಸಬ್ರು ಬಂದು ಇಂಟ್ರ್ಯಾಕ್ಟ್ ಮಾಡೋ, ಹೊಸಬ್ರು ಬಂದು ಟ್ಯಾಂಕ್ ಹತ್ರ ಹೋದರೆ ಸಡನ್ನಾಗಿ ಎದುರ್ಕೊಂಡು ಸೈಡ್ಗೆ ಹೋಗುತ್ತೆ. ಸೊ ಹಾಗಾಗಿ ಅದಕ್ಕೆ ಓನರ್ ಯಾರು ಅಂತ ಗೊತ್ತಾಗುತ್ತೆ. ಸೊ ಆ ಥರ ಇಂಟೆಲಿಜೆಂಟ್ ಫಿಶ್ ಇದು. ಇದು ಒಂದು ಟ್ಯಾಂಕ್ ನನ್ನ ಹತ್ರ ಇರೋದು. ನನ್ನ ಹತ್ರ ಇನ್ನೊಂದು ಟ್ಯಾಂಕ್ ಇದೆ, ಅದರಲ್ಲಿ ಆಸ್ಕರ್ಸ್ ಅಂತ ಫಿಶ್ ಇದೆ, ಅದನ್ನು ತೋರಿಸ್ತೀನಿ ನಿಮಗೆ. ಈ ಫಿಶಸ್ ಬಂದು ಆಸ್ಕರ್ಸ್ ಅಂತೇಳಿ. ಇದು ಅಷ್ಟೇ, ಇದು ಮಿಕ್ಸ್ ಮಾಡಿ ಬಿಡ್ಬೋದು ಬೇರೆ ಬೇರೆ ಫಿಶ್ ಜೊತೆ. ಬಟ್ ಅಗೇನ್ ಮರಿಯಿಂದ ಬಿಡಬೇಕು, ಇಲ್ಲಾಂದರೆ ಈಗ ಈ ಸೈಜಿನ ಜೊತೆಗೆ ನಾನು ಬೇರೆ ಫಿಶ್ ತಂದು ಆ್ಯಡ್ ಮಾಡಿದ್ರೆ ಇವು ಅಟ್ಯಾಕ್ ಮಾಡಿಬಿಡ್ತವೆ. ಇದು ನನ್ನ ಹತ್ರ ನಾನು ಇದು ಮರಿ ತಂದಾಗ ಎಷ್ಟಂದರೆ ಒಂದು ಅರ್ಧ ಇಂಚ್, ಒಂದು ಇಂಚ್ ಇತ್ತೇನಪ್ಪ ಅಷ್ಟೇ ಒಂದೊಂದು ಮರಿ. ಒಂದು 6 ಮಂತ್ಸ್ ಆಯಿತು, ಈಗ ಈ ಸೈಜ್ ಆಗಿದೆ. ಈ ಬ್ಲ್ಯಾಕ್ ಕಲರ್ ಇರೋದೆಲ್ಲ ಇದು ಟೈಗರ್ ಆಸ್ಕರ್ ಅಂತ ಕರೀತಾರೆ. ಇದು ಹತ್ರ ಕರ್ಕೊಂಡು ತೋರಿಸ್ತೀನಿ ನೋಡಿ. ಬ್ಲ್ಯಾಕ್ ಇರೋದು ಟೈಗರ್ ಆಸ್ಕರ್ ಇದೆಲ್ಲ. ಸೊ ಇದಿರೋದು ಆಲ್ಬಿನೋ ವೈಟ್ ಇರೋದು. ಇದರಲ್ಲಿ ಇನ್ನೂ ಬೇರೆ ಬೇರೆ ಕಲರ್ ಬರುತ್ತೆ. ಬಟ್ ಇದಿದೆಯಲ್ಲ, ಇದು parrot fish. Parrot fish ಅಂತ ಯಾಕೆ ಕರೀತಾರೆ ಅಂದರೆ, ನೀವು ಮೂತಿ ನೋಡ್ಬೋದು, ಇರೋದು ಒಂಥರ ಪ್ಯಾರೆಟ್ ಕೊಕ್ಕಿದಂಗಿದೆ. ಸೊ ಹಾಗಾಗಿ ಇದನ್ನು ಪ್ಯಾರೆಟ್ ಫಿಶ್ ಅಂತ ಕರೀತಾರೆ. ಸೊ ಎಲ್ಲ ಮರಿಯಿಂದನೇ ಬಿಟ್ಟು ಇರೋದ್ರಿಂದ ಒಟ್ಟಿಗೆ ಇದೆ. ಇಲ್ಲೊಂದು ಚಿಕ್ಕದಿದೆ ನೋಡಿ ಮೂಲೆಯಲ್ಲಿ, ಆಫ್ರಿಕನ್ ಸಿಕ್ಲಿಡ್ಸ್ ಅಂತ ಕರೀತಾರೆ. ಮರಿಲಿದ್ದಾಗ ತಂದೆ, ಬಟ್ ಸ್ವಲ್ಪ ಇವೆಲ್ಲ ದೊಡ್ಡ ಇರೋದ್ರಿಂದ ಅದು ಹೆದರಿಕೊಳ್ಳುತ್ತೆ. ಬಟ್ ಇವುಗಳೇನು ಅದಕ್ಕೆ ಅಟ್ಯಾಕ್ ಮಾಡಲ್ಲ. ಸೊ ಇವುಗಳು ಅಷ್ಟೇ ನಿಮ್ಗೆ ಆಲ್ಮೋಸ್ಟ್ ಒಂದು ಕಾಲಡಿವರೆಗೂ ಅದು. ನನ್ನ ಊರಿನಲ್ಲೂ, ಇದು ಬೆಂಗಳೂರಲ್ಲಿರೋ thanks ಇದು. ಊರಲ್ಲೂ ಸೇಮ್ ಫಿಶ್ ಇಟ್ಟಿದ್ದೀನಿ, ಆಸ್ಕರ್ ಫಿಶಸ್. ಅಲ್ಲಿ ಹೆಚ್ಚು ಕಮ್ಮಿ ಒಂದೊಂದು ಅಡಿ ಫಿಶ್ ಆಗಿದೆ. ಅದು ದೊಡ್ಡ ಆದಾಗ ನೋಡೋದಕ್ಕೆ ಸಖತ್ತಾಗಿರುತ್ತೆ. ಮತ್ತು ದೊಡ್ಡ ಸೈಜ್ ಆದಮೇಲೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ ನಿಮಗೆ. ಇಷ್ಟು ನಂದು ಬೆಂಗಳೂರಲ್ಲಿರೋ ಅಕ್ವೇರಿಯಮ್ಸ್.